ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಮಹತ್ತರ ಬೆಳವಣಿಗೆಗಳಾಗಿವೆ. ಈ ಎರಡು ಮಹತ್ತರ ಬೆಳವಣಿಗೆಗಳ ಕುರಿತು ನಾನು ಇವತ್ತು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಮೊದಲನೇದು, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ ಅವರು ನೀಡಿರುವ ಒಂದು ಹೇಳಿಕೆ. ಹಾಗೆ ನೋಡಿದರೆ ಈ ಹೇಳಿಕೆ ಅನಿರೀಕ್ಷಿತ ಅಲ್ಲ. ಡಾಕ್ಟರ್ ಪರಮೇಶ್ವರ್ ಅವರ ಮನಸ್ಥಿತಿ ಏನು ಅನ್ನುವುದು ಗೊತ್ತು. ಅದಕ್ಕಿಂತ ಮೊದಲು ಡಾಕ್ಟರ್ ಪರಮೇಶ್ವರ್ ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು. ಈ ಹೇಳಿಕೆ ಬಗ್ಗೆ ನಾನು ವಿಶ್ಲೇಷಣೆ ಮಾಡೋದಕ್ಕಿಂತ ಮೊದಲು ಡಾಕ್ಟರ್ ಪರಮೇಶ್ವರ್ ಒಂದು ರೀತಿಯಲ್ಲಿ ಇಸಿ ವೈದಿಕ ಪರಂಪರೆಯ ಒಬ್ಬ ದಾಸಾನುದಾಸರು. ಅದು ಅವ್ರ ವೈಯಕ್ತಿಕ ವಿಚಾರ. ಆದರೆ ಈ ಇಂತಹ ಯಾವ ವಿಚಾರವನ್ನು ನಾನು ಹೇಳ್ತಾ ಇದ್ದೀನಿ ಅದಕ್ಕೆ ಸಂಬಂಧಪಟ್ಟಾಗ ಈ ಪೂರ್ವ ಪೀಠಿಕೆ ಬೇಕು ಅಂತ. ಅವರು ದೇವಸ್ಥಾನಗಳಿಗೆ ಹೋಗ್ತಾರೆ, ತಪ್ಪಲ್ಲ. ಅವರು ಸ್ವಾಮೀಜಿಗಳ ಕಾಲಿಗೆ ಬೀಳ್ತಾರೆ, ತಪ್ಪಲ್ಲ. ಪೂಜೆ ಪುನಸ್ಕಾರ ಮಾಡ್ತಾರೆ, ತಪ್ಪಲ್ಲ. ಇದ್ಯಾವುದು ತಪ್ಪಲ್ಲ. ಆದರೆ ಅವರು ಗೃಹ ಸಚಿವರಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವರ ಈ ಕ್ರಿಯೆ ಮತ್ತು ಚಟುವಟಿಕೆಗಳು ಅದರ ಮೇಲೆ ಯಾವ ಪರಿಣಾಮ ಬೀರ್ತವೆ? ಅವರು ಪಾರ್ಟಿಸಾನ್ ಆಗಿ ಬಿಹೇವ್ ಮಾಡ್ತಾರ? ಅವರ ಮೇಲೆ ಈ ಪೂಜೆ ಪುನಸ್ಕಾರಗಳು ಬೀರುವಂತಹ ಪರಿಣಾಮ ಯಾವ ರೀತಿಯದು? ಅವರು ಉಡುಪಿ ಶ್ರೀಕೃಷ್ಣ ಭಕ್ತರು, ಅಲ್ಲೂ ಹೋಗ್ತಾರೆ, ಧರ್ಮಸ್ಥಳಕ್ಕೆ ಹೋಗ್ತಾರೆ, ಟೆಂಪಲ್ ರನ್ ಮಾಡ್ತಾರೆ, ಮಠಗಳ ರನ್ ಮಾಡ್ತಾರೆ, ಬ್ರಾಹ್ಮಣರನ್ನು ಮೀರಿಸುವ ಹಾಗೆ ನಾರು ಮಡಿಯನ್ನ ಉಟ್ಟು ಕೂತ್ಕೋತಾರೆ. ಇದ್ಯಾವುದು ತಪ್ಪಲ್ಲ, ಅದು ಅವರ ವೈಯಕ್ತಿಕ ನಂಬಿಕೆ. ಆದರೆ ಇಲ್ಲಿರುವ ಪ್ರಶ್ನೆ, ರಾಜ್ಯದ ಗೃಹ ಸಚಿವರಾದವರು ಯಾವುದೋ ಮಠದ ಭಕ್ತರಾದರೆ ಆ ಮಠದವರು ಅಥವಾ ಆ ಧಾರ್ಮಿಕ ಕೇಂದ್ರದವರು ಕ್ರಿಮಿನಲ್ ಆಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆದರೆ ಆಗ ಇವರು ನಿಷ್ಪಕ್ಷಪಾತವಾದ ಒಂದು ತೀರ್ಮಾನ ತೆಗೆದುಕೊಳ್ಳೋಕೆ ಸಾಧ್ಯ ಆಗುತ್ತಾ? ನಾವು ಡಾಕ್ಟರ್ ಪರಮೇಶ್ವರ್ ಅವರಲ್ಲಿ ನಿಷ್ಪಕ್ಷಪಾತವಾಗಿ ತೀರ್ಮಾನ ತೆಗೆದುಕೊಳ್ಳುವ ಒಬ್ಬ ಸಚಿವರನ್ನು ಕಾಣಬೇಕು ಅಥವಾ ಅವರನ್ನ ಒಬ್ಬ ಭಕ್ತರನ್ನಾಗಿ ನೋಡಬೇಕು. ಭಕ್ತರಾಗುವುದಿದೆಯಲ್ಲ, ಅದು ಇಂತಹ ಸಂದರ್ಭದಲ್ಲಿ ಸ್ವಲ್ಪ ಅಪಾಯಕಾರಿಯಾದದ್ದು. ಯಾಕೆಂದರೆ ಒಬ್ಬ ಗೃಹ ಸಚಿವರಾದವನಿಗೆ ಯಾವ ಮೋಹವೂ ಇರಕೂಡದು ಅಂತ, ಸತ್ಯ ಒಂದೇ ಅವರ ಉದ್ದೇಶ ಆಗಿರಬೇಕು. ಯಾವುದೇ ಕ್ರಿಮಿನಲ್ ಆಕ್ಟಿವಿಟೀಸ್ ಸಂಬಂಧಪಟ್ಟ ಹಾಗೆ ಅವರ ಭಕ್ತಿ ಅಲ್ಲಿ ಅಡ್ಡಿಯನ್ನು ಉಂಟು ಮಾಡಬಾರ್ದು. ಯಾಕೆಂದರೆ ಇವತ್ತಿನ ದಿನ ನಮ್ಗೆ ಗೊತ್ತಿದೆ, ಬಹಳಷ್ಟು ಮಠಾಧೀಶರುಗಳು, ಸ್ವಾಮಿಗಳು, ಸಂತರು ಅಂತ ಹೇಳ್ಕೊಂಡವರು, ಧರ್ಮದ ನಮ್ಮದು ಅನ್ನುವರು, ಧರ್ಮಾಧಿಕಾರಿಗಳು, ಇವರೆಲ್ಲ ಬೇರೆ ಬೇರೆ ಕ್ರಿಮಿನಲ್ ಆಕ್ಟಿವಿಟೀಸ್ಗಳಲ್ಲಿ ಆರೋಪಿಗಳಾದರೆ ಆಗ ಇವರ ಸ್ಟ್ಯಾಂಡ್ ಏನಾಗಿರುತ್ತೆ, ಇದು ಯಾವ ಪರಿಣಾಮ ಬೀರುತ್ತೆ? ಆದ್ದರಿಂದ ಫಸ್ಟ್ ನಾವು ಡಾಕ್ಟರ್ ಪರಮೇಶ್ವರನ ಅರ್ಥ ಮಾಡಿಕೊಂಡ್ರೆ ನಮಗೆ ಈಗ ನಾನು ಮುಂದೊಬ್ಬ ಸ್ಟೇಟ್ಮೆಂಟ್ ಇವತ್ತು ನೀಡಿದ ಸ್ಟೇಟ್ಮೆಂಟು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಿದ್ದು, ಅದನ್ನು ವಿಶ್ಲೇಷಣೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಆ ಕಾರಣಕ್ಕಾಗಿ ಮೊದಲನೇದಾಗಿ ಡಾಕ್ಟರ್ ಪರಮೇಶ್ವರ್ ಅಂದರೆ ಏನು ಅಂತ, ಅವ್ರಿಗೆ ಸಿಟ್ಟು ಬರೋದು ಕಡಿಮೆ ಅನಿಸುತ್ತೆ, ಸಾಧು ಸಂತರ ಟೈಪ್ ಇರ್ತಾರೆ ಅನ್ಸುತ್ತೆ. ಸೊ ಒಂದು ಹಂತದಲ್ಲಿ ಸ್ವಲ್ಪ ಬೆನ್ನೆಲುಬು ಗಟ್ಟಿ ಇದ್ದಾಗ ಕಾಣಲ್ಲ ಅವರಿಗೆ. ನಮ್ಮಲ್ಲಿ ನಮ್ಮ ಮಲೆನಾಡಲ್ಲಿ ಅರಳು ಒಳ ಮೇಲೆ ಕಂಬ ಅಂತಾರೆ. ಅರಳು ಅಂದ್ರೆ ಮಣ್ಣು ಇರುತ್ತಲ್ಲ, ಅದು ಒದ್ದೆ ಒದ್ದೆ ಮಣ್ಣು, ಅದ್ರಲ್ಲಿ ಕಂಬ ಇದ್ರೆ ಅದು ಈ ಕಡೆ ಬೇಕಾದ್ರೂ ವಾಲುತ್ತೆ, ಈ ಕಡೆ ಬೇಕಾದ್ರೂ ವಾಲುತ್ತೆ. ಅದನ್ನು ಅಡ್ಡಗೋಡೆ ಮೇಲೆ ದೀಪ ಅಂತಲೂ ನಾವು ಹೇಳ್ಬೋದು. ಈ ಎಲ್ಲ ಕೆಟಗರಿಯಲ್ಲಿ ಅವರು ಸೂಟ್ ಆಗ್ತಾರೆ. ಈಗಿರುವ ಪ್ರಶ್ನೆ, ಅವರು ಧರ್ಮಸ್ಥಳ ಹೆಣಹೂತ ಪ್ರಕರಣದ ಕುರಿತು ಇವತ್ತು ನೀಡಿದ ಹೇಳಿಕೆ, ಆ ಹೇಳಿಕೆ ನನಗೇನು ಆಘಾತವನ್ನು ಉಂಟು ಮಾಡಿರಲಿಲ್ಲ. ಅವ್ರು ಯಾವಾಗ ಸಿ ಗೃಹ ಗೃಹ ಸಚಿವರು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಲೌಡ್ ಸ್ಪೀಕರ್ ಆಗಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದಾಗಲೇ ನನಗೆ ಅನುಮಾನ ಶುರುವಾಗಿತ್ತು. ಇದರಲ್ಲಿ ಸ್ಪೀಕರ್ ಯಾರು, ಲೌಡ್ ಸ್ಪೀಕರ್ ಯಾರು ಅನ್ನೋದ್ರಲ್ಲಿ ಅನುಮಾನಗಳಿವೆ. ಸ್ಪೀಕರ್ ಡಿ ಕೆ ಅವರ ಅಥವಾ ಲೌಡ್ ಸ್ಪೀಕರ್ ಡಿ ಕೆ ಅವರ ಅಥವಾ ಡಾಕ್ಟರ್ ಪರಮೇಶ್ವರ್ ಸ್ಪೀಕರ ಅಥವಾ ಲೌಡ್ ಸ್ಪೀಕರ, ಈ ಬಗ್ಗೆ ನನಗೆ ಅನುಮಾನಗಳಿದ್ದು ಅದಿನ್ನೂ ಗೊತ್ತಿಲ್ಲ. ಬಟ್ ಬಹುಮಟ್ಟಿಗೆ ನೋಡಿದ್ರೆ ಈಗ ಅವರು ಉಪಮುಖ್ಯಮಂತ್ರಿಗಳ ಲೌಡ್ ಸ್ಪೀಕರ್ ಅಂತ ಕೆಲಸ ಮಾಡಿದಾಗ ಕಾಣುತ್ತೆ. ಆದರೆ ಅವರು ಲೌಡ್ ಸ್ಪೀಕರ್ ರಾಜಕಾರಣ ಇಷ್ಟಕ್ಕೆ ನಿಂತಿಲ್ಲ. ಅವರು ಇವತ್ತು ನೀಡಿದ ಹೇಳಿಕೆಯನ್ನು ಗಮನಿಸಿದರೆ ಅವರು ಧರ್ಮಸ್ಥಳದ ಹೆಣಹೂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರೋ ದೊಡ್ಡವರ ಲೌಡ್ ಸ್ಪೀಕರ್ ಆಗಿಯೂ ಅವರು ಮಾತನಾಡಂತೆ ಕಾಣುತ್ತೆ. ಅವರು ಲೌಡ್ ಸ್ಪೀಕರ್ ಆಗಿ ಮಾತನಾಡೋದು ಮಾತ್ರ ಅಲ್ಲ, ಆ ದಿಸೆಯಲ್ಲಿ ಗೃಹ ಸಚಿವರಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತಾನು ಅನ್ಸುತ್ತೆ. ಸೊ ಇವತ್ತು ಅವ್ರು ಏನ್ ಹೇಳಿದ್ರು ಹಾಗಿದ್ರೆ, ಇವತ್ತು ಸುದ್ದಿಗಾರರ ಜೊತೆ ಬೆಂಗಳೂರಿನಲ್ಲಿ ಡಾಕ್ಟರ್ ಪರಮೇಶ್ವರ ಮಾತನಾಡಿದ್ರು. ಮಾತನಾಡೋ ಸಂದರ್ಭದಲ್ಲಿ ಹೇಳಿದ್ರು, ಈ ಧರ್ಮಸ್ಥಳದ ಪ್ರಕರಣ ಏನಿದೆ ಇದನ್ನ ಶೀಘ್ರವಾಗಿ ಮುಗಿಸಿಬಿಡಿ ಅಂತ ಹೇಳಿದ್ದೇವೆ. ಇದೇ ವಾಕ್ಯ, ಶೀಘ್ರವಾಗಿ ಮುಗಿಸಿಬಿಡಿ ಅಂತ ಎಸ್ ಐ ಟಿಗೆ ಹೇಳಿದ್ದೇವೆ. ಏನಿದರ ಅರ್ಥ? ಶೀಘ್ರವಾಗಿ ಮುಗಿಸಿಬಿಡಿ ಅಂದ್ರೆ ಆದಷ್ಟು ಬೇಗ you close the case ಅಂತ ಅಲ್ವಾ, ಶೀಘ್ರವಾಗಿ ಮುಗಿಸಿಬಿಡಿ. ಇಲ್ಲಿರುವ ಪ್ರಶ್ನೆ, ಗೃಹ ಸಚಿವರಾದವರು ಈ ಎಸ್ ಐ ಟಿಯ ತನಿಖೆಯ ಮೇಲೆ ತಮ್ಮ ನಿಯಂತ್ರಣವನ್ನು ಹೊಂದಿದ್ದಾರೆ ಮತ್ತು ತಮ್ಮ ಅಭಿಪ್ರಾಯವನ್ನು ಎಸ್ ಐ ಟಿ ಮೇಲೆ ಹೇರ್ತಿದ್ದಾರೆ ಅಂತ ಹ್ಯಾಸ್ ಬಿನ್ ಪ್ರೂವ್. ಸುಲಭವಾಗಿ ಮುಗಿಸ್ಬಿಡಿ ಅಂತಾದ್ರೆ ಅದು ಊಟ ಮಾಡಿ ಎದ್ಬಿಟ್ಟು ಕೈ ತೊಳ್ಕೊಳ್ಳೋ ಹಾಗಲ್ವಲ್ಲ. ಊಟ ಆದ್ರೆ ಬೇಗ ಮುಗಿಸ್ಬಿಡ್ರಿ ಊಟ ಅಂತ ಹೇಳ್ಬೋದು, ಇದು ತನಿಖೆ ಅಲ್ವಾ? ಅಥವಾ ಎಲ್ಲ ಸ್ನಾನಕ್ಕೆ ಹೋದರೆ, ಟಾಯ್ಲೆಟಿಗೆ ಹೋದ್ರೆ ಬೇಗ ಮುಗಿಸ್ ಬಂದ್ಬಿಡಿ ಅಂತ ಹೇಳ್ಬೋದು. ಆದ್ರೆ ಇದು ಹಾಗಲ್ವಲ್ಲ. ತನಿಖೆ ಮಾಡುವುದಕ್ಕೆ it will take its own time.
ಹಾಗಿದ್ರೆ ಡಾಕ್ಟರ್ ಪರಮೇಶ್ವರು ಶೀಘ್ರವಾಗಿ ಮುಗಿಸಿಬಿಡಿ ಅಂತ ಹೇಳಿದ್ದೇನು? ನಾವು ಮುಗಿಸ್ಬಿಡಿ ಅನ್ನೋದು ಕ್ಲೋಸ್ ಅಂತೀವಿ, ಫಿನಿಶ್ ಮಾಡಿ ಅಂತ ಇಂಗ್ಲಿಷ್ನಲ್ಲಿ ಫಿನಿಶ್ ಅನ್ನೋ ಶಬ್ದವನ್ನು ಬಳಸಲಾಗುತ್ತೆ. ಡಾಕ್ಟರ್ ಪರಮೇಶ್ವರ್ ಯಾವ ಇದ್ರ ಮೇಲೆ ಫಿನಿಶ್ ಮಾಡಿ ಅಂತ ಹೇಳಿದ್ದಾರೆ, ಅದಕ್ಕೂ ಅವರ ಇವತ್ತಿನ ಮಾತಿನ ಕೆಲವು ಸೂಚನೆಗಳಿದೆ. ಅವರು ಇನ್ನೊಂದು ಮಾತನ್ನು ಕೂಡ ಡಾಕ್ಟರ್ ಪರಮೇಶ್ವರ್ ಹೇಳಿದ್ದಾರೆ. ಅದೇನು ಅಂದ್ರೆ, ಏನ್ರಿ ಎಲ್ಲಿವರೆಗೆ ಇದು, ಯಾರು ಬರ್ತಾರೆ ದೂರ ಕೇಳ್ತಾರೆ, ಅದೆಲ್ಲ ಮಾಡೋಕ್ಕಾಗತ್ತೇನ್ರಿ ಅನ್ನೋ ಅರ್ಥ. ಯಾರು ಬರ್ತಾರೆ ಏನೋ ಹೇಳ್ತಾರೆ, ಏನೇನೋ ಹೇಳ್ತಾರೆ. ಅಂದ್ರೆ ಆಲ್ರೆಡಿ ಹಿ ಡಿಸೈಡೆಡ್, ಅವರೊಂದು ತೀರ್ಮಾನಕ್ಕೆ ಬಂದಿದ್ದಾಗಿದೆ. ಹೊಸ ಯಾರಾದರೂ ನಮ್ಮವ್ರನ್ನ ಕಳೆದುಕೊಂಡಿದ್ದೇವೆ, ಇನ್ನೊಂದಾಗಿದ್ದೇವೆ, ತನಿಖೆ ಮಾಡಿ ಅಂತ ಬಂದ್ರೆ ಅವ್ರು ಎಂಟರ್ಟೈನ್ ಮಾಡಿಕೊಡುದು. ಯಾಕೆ ಎಂಟರ್ಟೈನ್ ಮಾಡಿಕೊಡುದು? ಶೀಘ್ರವಾಗಿ ಮುಗಿಸ್ಬಿಡ್ಬೇಕು. ಆದ್ರಿಂದ ನ್ಯಾಯ ಹೊರಗೆ ಬಿಡ್ಬೇಕಾ? ಅದು ಮುಖ್ಯ ಅಲ್ಲ ನಮಗೆ, ಶೀಘ್ರವಾಗಿ ಮುಗಿಸ್ಬೇಕು. ಯಾಕೆ ಶೀಘ್ರವಾಗಿ ಮುಗಿಸ್ಬೇಕು? ಯಾಕೆಂದ್ರೆ ಆರೋಪಿತರು ಅವರು ತಮ್ಮ ಕಾರ್ಯಚಟುವಟಿಕೆಯಲ್ಲಿ ಮಾಡಬೇಕು. ಅದರ ಜೊತೆಗೆ ಅವರು ಯಾರು ಆರೋಪಿತರು ಹೇಳ್ತಾ ಇದ್ದಾರಲ್ವಾ, ಇದಕ್ಕೆ ಒಂದಕ್ಕೊಂದು ಕನೆಕ್ಟ್ ಮಾಡಿ ನೋಡಿ ನೀವು. ಡಿ ಕೆ ಶಿವಕುಮಾರ್ ಮಾತನಾಡಿದ ಬಗ್ಗೆ ನಾನು ವಿಶ್ಲೇಷಣೆ ಮಾಡಿದ್ದೀನಿ, ವೀರೇಂದ್ರ ಹೆಗ್ಗಡೆ ಅವರು ಮಾತನಾಡಿದ ಬಗ್ಗೆ ಎರಡೆರಡು ವಿಶ್ಲೇಷಣೆ ಮಾಡಿದ್ದೀನಿ, ಈಗ ಡಾಕ್ಟರ್ ಪರಮೇಶ್ವರ್ ಅವರು ಮಾತಾಡಿದ್ದು. ಇದು ಒಂದೊಂದು ಇಂಟರ್ ಕನೆಕ್ಟ್ ಅಂತ. ಇವರು ಮೂವರು ವ್ಯಕ್ತಿಗಳು ಕೂಡ ಬೇರೆ ಬೇರೆ ಆದರೂ ಅವರ ಭಾವ ಒಂದೇನೆ. ವೀರೇಂದ್ರ ಹೆಗ್ಗಡೆಯವರ ಏನಿದ್ದಾರೆ ಅವರು ಕೂಡ ಇದು ಶೂ ಶೀಘ್ರವಾಗಿ ಮುಗಿಯಬೇಕು ಅನ್ನೋ ಮಾತನ್ನಾಡ್ತಾರೆ, ಶೀಘ್ರ ಶೀಘ್ರವಾಗಿ ಮುಗಿಸ್ಬೇಕು. ಇವರೇನಂತಾರೆ ಡಿ ಕೆ ಶಿವಕುಮಾರ್ ಅವರು, ಇದು ಶೀಘ್ರ ಶೀಘ್ರವಾಗಿ ಮುಗಿಸ್ಬೇಕು. ಅದಕ್ಕೂ ಮೊದಲು ಡಾಕ್ಟರ್ ಪರಮೇಶ್ವರ್ ಇನ್ನೊಂದು ಮಾತನ್ನು ಹೇಳಿದ್ರು, ಇವತ್ತಲ್ಲ. ಅದೇನು ಅಂದ್ರೆ, ಯುಸಿ ಧರ್ಮಸ್ಥಳದ ಮೇಲೆ ಬಂದಂಥ ಆರೋಪ ಏನಿದೆ, ಆರೋಪ ಕ್ಲಿಯರ್ ಆಗಲಿ ಅಂತಾರೆ ನಾವು ಈ ಒಂದು ಎಸ್ ಐ ಟಿ ತನಿಖೆ ಮಾಡಿದ್ದೀವಿ. ಅಂದ್ರೆ ಎಸ್ ಐ ಟಿ ತನಿಖೆ ಮಾಡುವಾಗಲೂ ಶೀಘ್ರವಾಗಿ ಮುಗಿಸಿಬಿಡಿ ಅನ್ನೋದೇ ಇದು ಬಾಟಮ್ ಲೈನ್ ಆಗಿತ್ತು. ಅದನ್ನು ಇವತ್ತು ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ, ಶೀಘ್ರವಾಗಿ ಮುಗಿಸ್ಬಿಡಿ. ಯಾಕೆಂದ್ರೆ ಯಾರ್ಯಾರು ಬೇರೆಯವ್ರು ಬರ್ತಾರೆ, ಯಾರ್ಯಾರು ದೂರು ಕೊಡ್ತಾರೆ, ಅದೆಲ್ಲ ತನಿಖೆ ಮಾಡೋಕ್ಕಾಗಲ್ಲ. ಅಂದ್ರೆ is as a home minister ಅವರು is a pre conceived man ಅಂತ ಅವರಿಗೊಂದು ಪೂರ್ವ ನಿರ್ಧಾರ ಏನಿದೆ. ಆ ಪೂರ್ವ ನಿರ್ಧಾರ ಯಾವುದು ಅಂದ್ರೆ, ಅವರು ಹೋಗಿ ದೊಡ್ಡವರ ಆಶೀರ್ವಾದ ಪಡೆದರು, ಅವರ ಮೇಲೆ ದೊಡ್ಡವರ ಆಶೀರ್ವಾದ ಇದೆ. ಆಶೀರ್ವಾದವನ್ನ ಅವರು ಮಾ ಕೊಟ್ಟಿರೋದ್ರಿಂದ ಇವರು ಅವರ ರಕ್ಷಣೆ ಮಾಡಬೇಕಾಗಿದೆ. ಇಲ್ಲಿ ಗುರು ಶಿಷ್ಯರ ಸಂಬಂಧ ಇದೆ. ಸೊ ಡಾಕ್ಟರ್ ಗೃಹ ಸಚಿವರಾದ ಡಾಕ್ಟರ್ ಪರಮೇಶ್ವರ್ ಅವರು ಉಡುಪಿ ಮಠದ ಶಿಷ್ಯರಾಗಿದ್ದಾರೆ, ಧರ್ಮಸ್ಥಳದ ಶಿಷ್ಯರಾಗಿದ್ದಾರೆ. ಈ ಎಲ್ಲ ಸ್ವಾಮಿ ಸಾಧು ಸಂತರ ಶಿಷ್ಯತ್ವವನ್ನ ಅವರು ವಹಿಸ್ಕೊಂಡಿರೋದ್ರಿಂದ ಅವರ ರಕ್ಷಣೆ ಮಾಡಬೇಕಾದ್ದು ಒಬ್ಬ ಶಿಷ್ಯನ ಕರ್ತವ್ಯ. ಯಾರನ್ನ? ಗುರುಗಳ ರಕ್ಷಣೆ ಮಾಡಬೇಕಾಗಿದೆ ಅವರು.
ಅದೇ ಧರ್ಮ. ಯಾವುದು ಧರ್ಮ? ಗುರುಗಳ ರಕ್ಷಣೆ ಮಾಡುವ ಧರ್ಮ ಏನಿದೆಯಲ್ಲ, ಅದನ್ನು ಡಾಕ್ಟರ್ ಪರಮೇಶ್ವರ್ ಅನುಸರಿಸಬೇಕಾಗಿದೆ. ಯಾಕೆಂದ್ರೆ ಈ ಗುರುಗಳಿಂದ ಅವರು ಆಶೀರ್ವಾದ ಪಡೆದಿದ್ದಾರೆ. ಅವರು ಆ ಯಜ್ಞ ಯಾಗಾದಿಗಳನ್ನು ಮಾಡ್ತಾರೆ, ಸತ್ಯನಾರಾಯಣ ಕತೆ, ಸತ್ಯಗಣಪತಿ ಕತೆಗಳನ್ನು ಮಾಡ್ತಾರೆ. ಸೊ ಮಹಾನ್ ಧರ್ಮಿಷ್ಠ ಮನುಷ್ಯ. ಆದ್ರಿಂದ ಯಾರು ಧಾರ್ಮಿಕರು ಅಂತ ಹೇಳ್ತಾರೋ, ಗುರುಗಳು ಅಂತ ಹೇಳ್ತಾರ, ಅವರ ರಕ್ಷಣೆಗೆ ಅವರು ಕಂಕಣಬದ್ಧರಾಗಿದ್ದಾರೆ. ಆದ್ರಿಂದ ಅವರಿಗೆ ಸೌಜನ್ಯ ಪ್ರಕರಣ ಆಗಲಿ, ವೇದವಲ್ಲಿ ಪ್ರಕರಣ ಆಗಲಿ, ಆನೆ ಮಾವುತನ ಪ್ರಕರಣ ಆಗಲಿ, ಅವರ ಸಹೋದರಿ ಯಮುನಾ ಅವರ ಪ್ರಕರಣ ಆಗಲಿ, ಯಾವುದು ಕೂಡ ಸತ್ಯ ಹೊರಗೆ ಬರಬೇಕಾಗಿಲ್ಲ. ಯಾಕೆಂದರೆ ಶೀಘ್ರವಾಗಿ ಮುಗಿಸ್ಬೇಕಾಗಿದೆ. ಅಲ್ಲಿ ನಾನೂರಕ್ಕೂ ಹೆಚ್ಚು ಇಸಿ ಅನಾಮಧೇಯ ಹೆಣಗಳು ಸಿಕ್ಕಿವೆ. ಅದ್ರ ಬಗ್ಗೆ ತನಿಖೆ ಮಾಡೋದಕ್ಕೆ ಸಮಯ ಇಲ್ಲ. ಯಾಕೆಂದರೆ ಎಲ್ಲವನ್ನ ಶೀಘ್ರವಾಗಿ ಮುಗಿಸ್ಬೇಕಾಗಿದೆ. ಆದ್ದರಿಂದ ಈ ಶೀಘ್ರವಾಗಿ ಮುಗಿಸುವ ಸಂಕಲ್ಪವನ್ನ ಡಾಕ್ಟರ್ ಪರಮೇಶ್ವರ್ ಅವರು ಮಾಡಿದ್ದಾರೆ. ಇದೇ ಸಂಕಲ್ಪ ವೀರೇಂದ್ರ ಹೆಗ್ಗಡೆಯವರ ಸಂಕಲ್ಪ ಸಂಕಲ್ಪವೂ ಆಗಿದೆ. ಇದೇ ಸಂಕಲ್ಪವನ್ನು ಮಾಡಿದವರು ಸನ್ಮಾನ್ಯ ಗೃಹ ಸಚಿವರು ಹೇಳಿದೆ ನಾನು, ಅದರಂತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಸಂಕಲ್ಪ ಆಗಿದೆ. ಇದು ಬಿಜೆಪಿಯವರ ಸಂಕಲ್ಪವೂ ಇದೇ ಆಗಿದೆ, ಶೀಘ್ರವಾಗಿ ಮುಗಿಸ್ಬೇಕು. ಜೆ ಡಿ ಎಸ್ನವರ ಸಂಕಲ್ಪ ಕೂಡ ಇದೇ ಆಗಿದೆ, ಶೀಘ್ರವಾಗಿ ಮುಗಿಸ್ಬೇಕು. ಆದ್ರಿಂದ ಇವರೆಲ್ಲರ ಸಂಕಲ್ಪ ಏನು ಅಂದ್ರೆ ಶೀಘ್ರವಾಗಿ ಮುಗಿಸ್ಬೇಕು. ಸೊ ಇವರೆಲ್ಲರಿಗೆ ಧ್ವನಿಯಾಗಿ ನಮ್ಮ ಗೃಹ ಸಚಿವ ಪ್ರೀತಿಯ ಡಾಕ್ಟರ್ ಪರಮೇಶ್ವರ್ ಅವರಿದ್ದಾರೆ. ಅವರಿಗೆ ಅದನ್ನು ಶೀಘ್ರವಾಗಿ ಮುಗಿಸ್ಬೇಕು. ಯಾಕೆ ಮುಗಿಸ್ಬೇಕು ಅಂತ ಅಂದ್ರೆ, ಯಾರ್ಯಾರೋ ಬಂದು ದೂರು ಕೊಟ್ಬಿಡ್ಬೋದು, ಆ ದೂರಿನಲ್ಲಿ ಯಾವ್ದಾದ್ರು ಸತ್ಯ ಇದ್ದು ಬಿಡ್ಬೋದು. ತನಿಖೆ ಮಾಡಕ್ ಹೋದರೆ ಹೊಸ ದೂರುಗಳಲ್ಲಿ ಹೊಸ ಸತ್ಯ ಬೆಳಕಿಗೆ ಬಂದ್ರೆ, ಹಾಗೆ ಸಮಾಧಿಯಾಗಿರುವ ಸತ್ಯ ಹೊರಗೆ ಬಂದು ನಿಂತ್ರೆ, ಆಗ ಇವ್ರು ಯಾರು ಗುರುಗಳು ಅಂತ ಅಂದ್ಕೊಂಡಿದಾರೋ ಅಲ್ವಾ, ಆ ಗುರುಗಳಿಗೆ ಅನ್ಯಾಯ ಆಗುತ್ತೆ. ಅದರಿಂದ ಶಿಷ್ಯರಾಗಿ ಆ ಗುರುಗಳ ಸಂರಕ್ಷಣೆ ಮಾಡಬೇಕಾದ್ದಕ್ಕಾಗಿ ಈ ಪ್ರಕರಣವನ್ನ ಆದಷ್ಟು ಬೇಗ ಮುಗಿಸ್ಬೇಕಾಗಿದೆ. ಆ ದಿಸೆಯಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಅದ್ರ ಜೊತೆಗೆ ಇನ್ನೂ ಕೆಲವು ಮಾತುಗಳನ್ನು ಇವತ್ತು ಡಾಕ್ಟರ್ ಪರಮೇಶ್ವರ್ ಅವರು ಹೇಳಿದ್ರು. ಅದೇನಂದ್ರೆ ಎಫ್ ಎಸ್ ಎಲ್ ಕಳ್ಸಿದೀವಿ ರೀ, ಅದೇನು ಸಿಕ್ಕಿತ್ತು ಇದನ್ನು ಕಳಿ ಅಂದ್ರೆ ಒಂದು ರೀತಿಯ ನಿರ್ಲಕ್ಷ್ಯ. ಅವ್ರು ಇಡೀ ಮಾತ ಕಳ್ಸಿದೀವಿ, ಅದಿನ್ನು ವರದಿ ಬರ್ಬೇಕಣ್ರಿ, ಬಂದ್ರೆ ನೋಡೋಣ ಸಾಕು, ಅದು ಆದಷ್ಟು ಬೇಗ ಮುಗಿಸ್ಬಿಡಿ ಅಂತ ಹೇಳ್ತೇವೆ. ಅಂದ್ರೆ ಈ ಪ್ರಕರಣದ ಮೇಲೆ ಚಪ್ಪಡಿ ಕಲ್ಲು ಎಳೆಯುವ ಕೆಲಸವನ್ನ ಸರ್ಕಾರವೇ ಮಾಡ್ತಿದೆ. ಈ ಸಂಶಯ ನನಗಿತ್ತು. ನಾನು ಬಹಳ ಸಂದರ್ಭ ನನಗನ್ಸುವ ಹಾಗೆ ಈ ಮುಖ್ಯಮಂತ್ರಿಗಳು ಇಲ್ಲ ಅಸಹಾಯಕರಾಗಿದ್ದಾರೆ, ಉಳಿದವರೆಲ್ಲ ಗ್ಯಾಂಗ್ ಅಪ್ ಆಗಿದ್ದಾರೆ. ಇದು ಬುರುಡೆ ಗ್ಯಾಂಗ್ ಅಲ್ಲ, ಇದು ಇನ್ನೊಂದು ಗ್ಯಾಂಗ್. ಇದು ಒಂಥರ ಸಂರಕ್ಷಣಾ ಪಡೆ ಅಂತ, ಕರ್ನಾಟಕ ರಕ್ಷಣಾ ಪಡೆ ಇದೆಯಲ್ಲ ಕನ್ನಡ ಸಂಘಟನೆ, ಹಂಗೆ ಇದು ಇದು ಡಿ ಸಂರಕ್ಷಣಾ ಪಡೆ ಅಂತ.
ಈ ಸಂರಕ್ಷಣಾ ಪಡೆಯ ಸಕ್ರಿಯ ಸದಸ್ಯರು ಡಾಕ್ಟರ್ ಪರಮೇಶ್ವರ್ ಅವರಾಗಿದ್ದಾರೆ. ಎಲ್ಲ ರಾಜಕೀಯ ಪಕ್ಷವನ್ನು ಮೀರಿದ ಒಂದು ಅದ್ಭುತವಾದ ಸಂಘಟನೆ ಇದು, ಅದ್ಭುತವಾದ ಸಂಘಟನೆ. ಅವರು ಯಾರನ್ನ ರಕ್ಷಿಸಬೇಕೋ ಎಲ್ಲರೂ ಸಹ ಬಹುಮತದಿಂದ ಅವರು ರಕ್ಷಣೆ ಮಾಡ್ತಾರೆ, ಅದು ಅವರ ಕರ್ತವ್ಯ ಅಂತ ನಂಬ್ತಾರೆ. ಸೊ ಆ ದಿಸೆಯಲ್ಲಿ ಕೆಲಸ ನಡೀತಾ ಇದೆ. ಆದ್ದರಿಂದ ಏನು ಭೂಮಿಯ ಒಳಗಡೆ ಹುದುಗಿ ಹೋಗಿರುವ ಸತ್ಯ ಇದೆಯಲ್ಲ, ಅದು ಹೊರಗೆ ಬರುವ ಚಾನ್ಸಸ್ ನನಗಂತೂ ಕಡಿಮೆ ಅನಿಸ್ತಾ ಇದೆ. ಅದ್ರ ಜೊತೆಗೆ ಉಳಿದೆಲ್ಲ ಸತ್ಯಗಳು ಕೂಡ ಮಣ್ಣಾಗಿ ಕೊಟ್ಟು ಹೋಗ್ಬಿಡ್ತು. ಉಳಿಯುವುದೇನೋ ಹಾಗಿದ್ರೆ ಆ ಸೌಜನ್ಯ ಅನ್ನುವ ಕುಟು ಹುಡುಗಿ ಏನಿದ್ಲಲ್ವ, ಅವಳ ಕುಟುಂಬದವರ ಕಣ್ಣೀರು ಅಸಹಾಯಕತೆ, ವೇದವಲ್ಲಿಗೆ ಅವರ ಕುಟುಂಬದ ಕಣ್ಣೀರು ಮತ್ತು ಅಸಹಾಯಕತೆ, ಆನೆ ಮಾವುತನ ಮಕ್ಕಳ ಅವಳ ಕಣ್ಣೀರು ಮತ್ತು ಅಸಹಾಯಕತೆ, ಇದನ್ನು ಯಾರನ್ನೂ ಕೂಡ ಗಂಭೀರವಾಗಿ ತೆಗೆದುಕೊಳ್ಳಲಾರದ ಸ್ಥಿತಿಗೆ ನಮ್ಮ ಇವತ್ತಿನ ವ್ಯವಸ್ಥೆ ಬಂದಿದೆ. ಗೃಹ ಸಚಿವರು ಬಂದಿದ್ದಾರೆ ಅನ್ನೋದು ದುಃಖಕರವಾದ್ದು. ಇನ್ನೊಂದು ವಿಚಾರವನ್ನು ನಾನು ಹೇಳಬೇಕು. ಎರಡು ವಿಚಾರ ಅಂದ್ರೆ, ಒಂದು ಇದು ಯು ಸಿ that ಶೀಘ್ರವಾಗಿ ಮುಗಿಸ್ಬಿಡಿ. ಶೀಘ್ರವಾಗಿ ಮುಗಿಸೋದೇನು ಗೊತ್ತಾ? ಸತ್ಯವನ್ನು ಮುಗಿಸ್ಬಿಡಿ. ಫಿನಿಶ್ ಫಿನಿಶ್ ಫಿನಿಶ್, ಸತ್ಯ ಹೋಗ್ಲಿ ಅನ್ನೋದು ಒಂದು. ಸೊ ಇನ್ನೊಂದು ತಿಮ್ರೋಡಿಗೆ ಸಂಬಂಧಪಟ್ಟ ಹಾಗೆ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಹೈಕೋರ್ಟ್ಗೆ ಹೋಗಿದ್ದರು, ಅವರ ಗಡೀಪಾರು ಇದಕ್ಕೆ ಸಂಬಂಧಪಟ್ಟ ಹಾಗೆ. ಅದಕ್ಕೆ ಇವತ್ತು ನ್ಯಾಯಾಲಯ ಸಿ ಒಂದು ಆದೇಶವನ್ನು ಕೊಟ್ಟಿದೆ. ಏನು ಅಂತ ಅಂದರೆ, ಈ ತನಿಖೆ ಇದನ್ನೇನು ವಿಚಾರಣೆ ಏನಿದೆ ಅದನ್ನು ಅಕ್ಟೋಬರ್ ಎಂಟರವರೆಗೆ ಮುಂದೂಡಲಾಗಿದೆ. ಅಲ್ಲಿಯವರೆಗೆ ಸಿ that ಯಾವುದೇ ಕ್ರಮವನ್ನು ತಿಮ್ರೋಡಿಯವರ ಮೇಲೆ ಕೈಗೊಳ್ಳಕೂಡದು ಅಂತ ಸೂಚನೆ ಕೊಟ್ಟಿದ್ದಾರೆ. ಆದ್ದರಿಂದ ತಕ್ಷಣ ಅವ್ರನ್ನ ಗಡಿಪಾರು ಆಗುವ ಚಾನ್ಸಸ್ ಇಲ್ಲ, ಗಡಿಪಾರು ಇಲ್ಲ, ಅವ್ರು ಇರ್ಬೋದು. ಆದರೆ ಬೇರೆ ಕಾರಣಕ್ಕೆ ಬೇರೆ ಕೇಸ್ನಲ್ಲಿ ಏನು ಮಾಡುತ್ತೋ ಗೊತ್ತಿಲ್ಲ. ಆದರೆ ಇದು ಎಂಟನೇ ತಾರೀಕು ವಿಚಾರಣೆ ಐತೆ. ಆ ಸಂದರ್ಭದಲ್ಲಿ ಎ ಸಿ ಅವರು ಏರಿದ್ದಾರೆ, ಸ್ಟೆಲಾ ವರ್ಗೀಸ್ ಅವರು. ಅವರು ಯಾವ ಕಾರಣಕ್ಕಾಗಿ ಇವ್ರನ್ನ ಗಡಿಪಾರು ಮಾಡಲಾಯಿತು ಅನ್ನೋದನ್ನು ವಿವರಿಸಬೇಕಾಗತ್ತೆ. ಅವರು ಕಾರಣಗಳು ಹೇಗೆ ಅವರು ಶಾಂತಿ ಭಂಗಕ್ಕೆ ಕಾರಣ ಆಗಿದ್ದಾರೆ, ಅದಕ್ಕೆ ಬೇಕಾದಂಥ ದಾಖಲೆಗಳೆಲ್ಲವನ್ನ ಒದಗಿಸ್ಬೇಕಾಗತ್ತೆ. Then court will take its own time, own decision. So ಅಲ್ಲಿಯವರೆಗೆ ಒಂದು ರೀತಿಯ ತಿಮ್ರೋಡಿಯವರಿಗೆ ನಿರಾಳ ಈಗ ತಕ್ಷಣದ ಮಟ್ಟಿಗೆ ಇದೊಂದು ಬೆಳವಣಿಗೆ. ಸೊ ಈ ಬೆಳವಣಿಗೆಯಿಂದ ಯು ಸಿ that ತಿಮ್ರೋಡಿಯವರು ಮತ್ತೆ ತಮ್ಮ ಹೋರಾಟದ ರೂಪುರೇಷೆಯನ್ನು ಸಿದ್ಧಪಡಿಸ್ತಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ಒಂದು ಹಂತದಲ್ಲಿ ಇಡೀ ಈ ಒಂದು ಧರ್ಮಸ್ಥಳದ ಅನಾಮಧೇಯ ಹೆಣಹೂತ ಪ್ರಕರಣ ಇದೆಯಲ್ಲ, ಅದು ಶೀಘ್ರ ಮುಗಿಯುವ ಲಕ್ಷಣ ಕಾಣ್ತಾ ಇದೆ. ಶೀಘ್ರವಾಗಿ ಮುಗಿಸಿದ ಕೀರ್ತಿ ಕರ್ನಾಟಕದ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ, ಡಾಕ್ಟರ್ ಪರಮೇಶ್ವರ್ ಅವರ ಗೃಹ ಸಚಿವರಾಗಿರುವ ಸರ್ಕಾರಕ್ಕೆ, ಕಾಂಗ್ರೆಸ್ಗೆ, ಬಿ ಜೆ ಪಿಗೆ, ಜೆ ಡಿ ಎಸ್ಗೆ ಎಲ್ಲರೂ ಕೂಡ ಕೀರ್ತಿ ಸಲ್ಲಬೇಕು. ಸೊ ಅವ್ರನ್ನೆಲ್ಲ ಸೊ ಈ ಪ್ರಕರಣ ಅವ್ರು ಹೇಳಿದ ಶೀಘ್ರ ಮುಗಿಸಿದ ಮೇಲೆ, ಫಿನಿಶ್ ಮಾಡಿದ ಮೇಲೆ, ಹುಗಿದು ಹಾಕಿದ ಮೇಲೆ ಇವ್ರನ್ನೆಲ್ಲ ಇವರೆಲ್ಲ ಧರ್ಮಸ್ಥಳಕ್ಕೆ ಭೇಟಿ ನೀಡಲಿ. ಅಲ್ಲೊಂದು ಬೃಹತ್ ಸಮಾವೇಶ ನಡಿಬೇಕು. ಆ ಸಮಾವೇಶದಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಪಕ್ಷೇತರರಾಗಿ ಎಲ್ಲ ರಾಜಕೀಯ ಪಕ್ಷದ ನಾಯಕರು, ವಿಜಯ Yadiyoorappa ನವರನ್ನೆಲ್ಲ ಕರೆದು ವೀರೇಂದ್ರ ಹೆಗ್ಗಡೆ ಅವರು ಒಂದು ಸನ್ಮಾನ ಮಾಡಬೇಕು. ಆ ಸನ್ಮಾನದ ಸಂದರ್ಭದಲ್ಲಿ ಬಿಸಿ ಅವರ ಪರವಾಗಿ ನಿಂತ ಗಿಳಿ, ಕಾಗೆ, ಕೋತಿಗಳೆಲ್ಲವಿಯಲ್ಲ, ಅವರಿಗೂ ಒಂದು ಸನ್ಮಾನವನ್ನು ಮಾಡೋದು ಒಳ್ಳೆಯದು. ಎಲ್ಲರನ್ನು ಸೇರಿಸಿ ಒಂದು ಸನ್ಮಾನ ಮಾಡಲಿ. ಹೆಗ್ಗಡೆಯವರೇ ಇವರೆಲ್ಲರಿಗೂ ಟೋಪಿ ಹಾಕಲಿ, ಮುಂಡಾಸ್ ಹಾಕಲಿ. ಈಗಾಗಲೇ ಮುಂಡಾಸ್ ಇಟ್ಟಿದ್ದಾರೆ ತಲೆ ಮೇಲೆ ಅವರು, ಇವರೆಲ್ಲ ಮುಂಡಾಸ್ ಹಾಕ್ಸ್ಕೊಂಡಿದ್ದಾರೆ. ಸೊ ಅಧಿಕೃತವಾಗಿ ಆ ಕಾರ್ಯಕ್ರಮದಲ್ಲಿ ಈ ಮುಂಡಾಸು ಹಾಕುವ ಒಂದು ಚಟುವಟಿಕೆ ನಡೀಲಿ ಅಂತ ಹೇಳ್ತೀನಿ. ಎನಿವೆ, ನಮ್ಮ ಧರ್ಮರಕ್ಷಕರಾದಂಥ ಡಾಕ್ಟರ್ ಪರಮೇಶ್ವರ್ ಅವರು, ಅವರಿಗೆ ಒಳ್ಳೆಯದಾಗಲಿ. ಸೊ ಗೃಹ ಸಚಿವರಾಗಿ ಇದೇ ಕೆಲಸವನ್ನು ಮುಂದುವರಿಸಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.